Hi friends, welcome to my channel. ಇದನ್ನು ನಾವು ನುಗ್ಗೆಕಾಯಿ ತೊಗೊಂಡಿದ್ದೀನಿ. ನುಗ್ಗೆಕಾಯಿ ಸ್ವಲ್ಪ ಇತ್ತು ಅಂತ ಅದಕ್ಕೆ ತರಕಾರಿನೂ ಕೂಡ ಸೇರಿಸ್ತಾ ಇದ್ದೀನಿ. ನುಗ್ಗೆಕಾಯಿ ಸಾಂಬಾರು ಮಾಡೋದೊಂದು, ನುಗ್ಗೆಕಾಯಿ ಜೊತೆಗೆ ಈ ತರಕಾರಿಗಳಿದ್ದಾಗ ನಾವು ಹೇಗೆ ಮಾಡಬೇಕು ಅನ್ನೋದನ್ನು ಕೂಡ ತಮಗೆ ಹೇಳ್ಕೊಡ್ತೀನಿ. ತುಂಬ ಚೆನ್ನಾಗಿ ಒಳ್ಳೆ ಬ್ಯೂಟಿಫುಲ್ ಸಾಂಬಾರು ಮಾಡ್ಬೋದು ನೋಡಿ. ಇವಾಗ ಅದಕ್ಕೆ ಬೇಕಾದಂಥ ಪದಾರ್ಥಗಳು, ಈಗ ತೊಗರಿಬೇಳೆ ತೊಗೊಂಡಿದ್ದೀನಿ. ಅದಕ್ಕೆ ಕಟ್ ಮಾಡಿಟ್ಟಿರೋ ಈರುಳ್ಳಿ ಸೇರಿಸ್ತಾ ಇದ್ದೀನಿ, ಟೊಮೆಟೊ, ಬೇಳೆ ಜೊತೆಗೆ ಕೂಗಿಸ್ಕೊಳ್ಳೋಕ್ಕೆ ಇದೆಲ್ಲವ. ಇದಕ್ಕೆ ಕಟ್ ಮಾಡಿಟ್ಟಿರೋ ಕೊತ್ತಂಬರಿ ಸೊಪ್ಪು ಸೇರಿಸೋಣ. ಈಗ ರುಬ್ಬಕ್ಕೆ ಬೇಕಾದಂಥ ಪದಾರ್ಥಗಳು ಅದನ್ನು ಕೂಡ ತೊಗೋತಾ ಇದ್ದೀನಿ. ಕಟ್ ಮಾಡಿಟ್ಟಿರೋ ಸ್ವಲ್ಪ ತೆಂಗಿನಕಾಯಿ ಒಂದು ಸ್ವಲ್ಪ ಪೀಸ್ ಹಾಕಿದ್ದೀನಿ, ಏಕೆಂದರೆ ಬೇಳೆ ಹಾಕೋದ್ರಿಂದ ಸ್ವಲ್ಪ ತೆಂಗಿನಕಾಯಿ ಸಾಕು. ಅದೇ ರುಬ್ಬೋದಕ್ಕೆ ಟೊಮೆಟೊ ಸ್ವಲ್ಪ ಬೇಯಿಸ್ಕೊಳಕ್ಕೆ ಹಾಕಿದ್ದೀನಿ, ಸ್ವಲ್ಪ ಟೊಮೆಟೊ ರುಬ್ಬಕ್ಕೆ ಹಾಕ್ತಾಯಿದ್ದೀನಿ. ಒಂದೇ ಒಂದು ಹೆಬ್ಬೆರಳು ತನಕ, ಹೆಬ್ಬೆರಳು ಇದೆಯಲ್ಲ ಅಷ್ಟು ಗಾತ್ರದ್ದು ಒಂದು ಚೂರು ಹುಣಸೆಹಣ್ಣು ಹಾಕಿದ್ದೀನಿ, ಸೇರಿಸ್ಕೊಳ್ಳೋಣ. ಈಗ ಸ್ವಲ್ಪ ಹುರಿಗಡ್ಲೆ ಏನಕ್ಕೆ ಹಾಕ್ತಾಯಿದ್ದೀನಿ ಅಂದರೆ ಅದು ತೆಂಗಿನಕಾಯಿ ಕಟ್ ಮಾಡ್ತೀನಿ ನಾನು, ಹಾಗಾಗಿ ಅದು ಸವಿಲಿ ಅಂತ ಹಾಕ್ತಾಯಿದ್ದೀನಿ. ಈಗ ಸಾಂಬಾರು ಪೌಡ್ರು ಕೂಡ ಸೇರಿಸ್ತಾಯಿದ್ದೀನಿ. ಇದು ಮಸಾಲೆ ಹೆಚ್ಚಿಗೆ ಏನಿಲ್ಲ, ಸಿಂಪಲ್ ಮಸಾಲೆ ಮಾಡೋವಂಥದ್ದು ಇದು. ನೋಡಿ, ಇವಾಗ ತರಕಾರಿನೂ ಕೂಡ ಜೊತೆಲೇ ಬೇಯಿಸ್ಕೊಳ್ಳೋಣ. ಬರೀ ತರಕಾರಿ ಮಾತ್ರ ಸೇರಿಸ್ತಾ ಇದ್ದೀನಿ ನಾನು, ಹಾಕ್ತಾಯಿದ್ದೀನಿ. ನುಗ್ಗೆಕಾಯಿನ ಸಪ್ರೇಟಾಗಿ ಎತ್ತಿಟ್ಟಿದ್ದೀನಿ. ಈ ಮಿಕ್ಸಾಗಿ ತರಕಾರಿಗಳನ್ನು ಸೇರಿಸಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಸಾಂಬಾರು. ಫ್ರೆಂಡ್ಸ್, ನಾನು ಇದೇ ರೀತಿ ನನ್ನ ಎಲ್ಲ ವೀಡಿಯೋಗಳನ್ನು ಅಪ್ಲೋಡ್ ಮಾಡಬೇಕಂದ್ರೆ ಸ್ವಲ್ಪ ಜೀರಿಗೆಯನ್ನು ಸೇರಿಸೋಣ. ಎಲ್ಲ ರೀತಿ ವೀಡಿಯೋ ಅಪ್ಲೋಡ್ ಮಾಡಬೇಕಂದ್ರೆ ತಮ್ಮ ಸಹಕಾರ ಬೇಕು, ತಾವು ನನ್ನ ಚಾನೆಲ್ನ ಸಪೋರ್ಟ್ ಮಾಡಬೇಕು. ಈಗ ಚಿಟಿಗೆ ಅರಿಶಿಣ ಸೇರಿಸ್ತಾಯಿದ್ದೀನಿ. ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ಲ ವೀಡಿಯೋಗಳನ್ನು ನೋಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್. ಹಾಗೆ ನಿಮ್ಗೆ ಇಷ್ಟ ಇದ್ದರೆ ನನ್ನ ಈ ವಿಡಿಯೋಗೆ ಕಮೆಂಟ್ ಕೂಡ ಮಾಡಿ. ಇವಾಗ ಸ್ವಲ್ಪ ನೀರು ಸೇರಿಸ್ತಾಯಿದ್ದೀನಿ. ಈಗ ಒಂದು ಲಿಡ್ ಹಾಕಿ ಕೂಗಿಸ್ಕೊಳ್ಳೋಣ. ಒಂದು 3 ವಿಸಲ್ ಆಗಿದೆ ಇವಾಗ ನೋಡಿ, ಎಲ್ಲ ಚೆನ್ನಾಗಿ ಬೆಂದಿದೆ ಹದವಾಗಿ.
ಸಖತ್ ಚೆನ್ನಾಗಿದೆ. ಇವಾಗ ನೋಡಿ, ಕಟ್ ಮಾಡಿ ತೊಳೆದಿಟ್ಟಿರೋ ನುಗ್ಗೆಕಾಯಿನೂ ಕೂಡ ಸೇರಿಸ್ತಾ ಇದ್ದೀನಿ. ಈಗ ರುಬ್ಬಿರೋ ಖಾರನೂ ಸೇರಿಸ್ಕೊಳ್ಳೋಣ. ಎಲ್ಲನೂ ಮಿಕ್ಸ್ ಮಾಡೋಣ. ಕೆಲವೊಂದು ಸಲ ಒಂದು ಎರಡು ಪದಾರ್ಥ ಇಲ್ಲ ಅಂದ್ರೂ ಅದು ಇದ್ದಂಥ ಸಾಮಾನಲ್ಲೇ ಹಾಕಿ ನಾವೊಂದು ಥಿಂಗ್ಸಲ್ಲಿ ನಾವು ಸಾಂಬಾರು ಮಾಡ್ತೀವಲ್ಲ, ಅದೇ ನಿಜವಾದ ಟೇಸ್ಟ್ ಬರುತ್ತಲ್ಲ, ಅದೇ ನಿಜವಾದ್ದು ಚೆನ್ನಾಗಿ ಮಾಡ್ಬೋದು. ಈಗ ಕೊತ್ತಂಬರಿ ಇಲ್ಲ ಅಂದರೂ ಮಾಡ್ಬೋದು ಚೆನ್ನಾಗಿ. ಈಗ ರುಚಿಗೆ ತಕ್ಕಷ್ಟು ಸಾಲ್ಟ್ ಹಾಕ್ತಾಯಿದ್ದೀನಿ, ಉಪ್ಪು. ಈಗ ನಮ್ಗೆ ಎಷ್ಟು ಬೇಕೋ ಅಷ್ಟಿಗೆ ಅಳತೆಗೆ ನೀರು ಸೇರಿಸೋಣ. ಅದನ್ನೇ ಮಿಕ್ಸ್ ಮಾಡಾಗಿದೆ. ಇವಾಗ ಲಿಡ್ ಮುಚ್ಚೋಣ, ಲಿಡ್ ಹಾಕೋಣ. ಮತ್ತು ಕೂಗಿಸ್ಕೊಂಡು ಕೆಳಗಡೆ ಇಟ್ಟಿದ್ದ ಸೈಡಲ್ಲಿ ಇಟ್ಟಿದ್ದೀನಿ. ಇವಾಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಫಸ್ಟು ಆಯಿಲ್ ಹಾಕಿದ್ದೀನಿ. ಆಯಿಲ್ ಕಾಯ್ತಾ ಇದೆ. ಇವಾಗ ಅದಕ್ಕೆ ಸ್ವಲ್ಪ ಸಾಸಿವೆ ಸೇರಿಸಿದ್ದೀನಿ. ಸ್ವಲ್ಪ ಕರಿಬೇವು ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಳೋಣ. ಈಗ ಸ್ವಲ್ಪ ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಕೂಡ ಸೇರಿಸ್ತಾ ಇದ್ದೀನಿ. ಏನಕ್ಕೆ ಅಂದರೆ ನಾನು ಬೆಳ್ಳುಳ್ಳಿ ಜಜ್ಜಿದ್ರೂ ಆಗುತ್ತೆ, ನಾನು ಮನೇಲೇ ಮಾಡಿ ಇಟ್ಕೋತೀನಿ ಅಂತ ಸೇರಿಸ್ದೆ. ಈಗ ಸ್ವಲ್ಪ ಕಟ್ ಮಾಡಿ ಇಟ್ಟಿರೋ ಈರುಳ್ಳಿನೂ ಸೇರಿಸೋಣ. ಎಲ್ಲನೂ ಮಿಕ್ಸ್ ಮಾಡೋಣ. ಇವಾಗ ಸ್ವಲ್ಪ ಬಾಡಿಸ್ಕೋಬೇಕು ಮಿಕ್ಸ್ ಮಾಡಿ. ಅತಿ ಏನೆಲ್ಲ ಸ್ಮ್ಯಾಶ್ ಆಗೋದೇನು ಬೇಡ, ಈರುಳ್ಳಿ ಸ್ವಲ್ಪ ಮೀಡಿಯಮಾಗಿ ಇರಲಿ. ಯಾಕಂದ್ರೆ ತಿನ್ನುವಾಗ ಅದು ಸರ ಸಾಂಬಾರು ಚೆನ್ನಾಗಿ ಟೇಸ್ಟಾಗಿ ಬರುತ್ತೆ, ಕ್ರಿಸ್ಪಿಯಾಗಿ ಈರುಳ್ಳಿ.
ಈರುಳ್ಳಿನ ಸ್ವಲ್ಪ ಬೆಳ್ಳುಳ್ಳಿ ಎಲ್ಲ ಜಾಸ್ತಿನೇ ಯೂಸ್ ಮಾಡಿ ಫ್ರೆಂಡ್ಸ್, ಏಕೆಂದರೆ ನಮ್ಮಲ್ಲಿ ಬ್ಯಾಡ್ ಕೊಲೆಸ್ಟ್ರಾಲ್ ಇದೆಯಲ್ಲ ಅದೆಲ್ಲನೂ ಕೂಡ ಕರಗಿಸುತ್ತೆ. ಈರುಳ್ಳಿನೂ ಕೂಡ ಹಸಿ ಈರುಳ್ಳಿ ನಾವು ವಾಸನೆ ಬಾಯಿ ಅನ್ಕೋತೀವಿ, ಬಟ್ ಅದರಿಂದ ತುಂಬ ಹೆಲ್ಪ್ ಇದೆ. ಹಾಗಾಗಿ ನೀವು ಏನೇ ಊಟ ಮಾಡಬೇಕಾದ್ರೂ ಸೈಡ್ಸಲ್ಲಿ ಈರುಳ್ಳಿ ಪೀಸ್ ತಿನ್ನಿ, ಆವಾಗ ಟೇಸ್ಟು ಇನ್ನೂ ಜಾಸ್ತಿ ಆಗುತ್ತೆ, ಜೊತೆಗೆ ಹೆಲ್ತು ಕೂಡ ಚೆನ್ನಾಗಿರುತ್ತೆ. ಇವಾಗ ಇದನ್ನು ಶಿಫ್ಟ್ ಮಾಡ್ಕೊಳ್ಳೋಣ ಸಾಂಬಾರಿಗೆ. ನೋಡಿ, ಎಲ್ಲನೂ ಹಾಕ್ತಾಯಿದ್ದೀನಿ. ವಾವ್, ಸೂಪರಾಗಿದೆ ಕಲರು, ಒಳ್ಳೆ ಚೆನ್ನಾಗಿದೆ ಸಾಂಬಾರು. ವಾವ್, ಸೂಪರಾಗಿದೆ, ಗಮ್ ಅಂತಿದೆ ಫ್ರೆಂಡ್ಸ್. ಒಳ್ಳೆ ಕಲರ್ಫುಲ್ಲಾಗಿದೆ. ಇದಕ್ಕೆ ಮುದ್ದೆ ಹಾಕೊಂಡು ತಿಂತಾಯಿದ್ರೆ ಅನ್ನ ಸಾಂಬಾರು, ವಾವ್ ಸೂಪರು. ನಾನಂತೂ ಮುದ್ದೆ ಯಾವಾಗಲೂ ಮಾಡ್ತೀನಿ, ಮಧ್ಯಾಹ್ನ ಸಾಯಂಕಾಲ. ನೋಡಿ, ಇವಾಗ ತಟ್ಟೆಗೆ ಎಲ್ಲ ಸರ್ವ್ ಮಾಡಿದ್ದೀನಿ. ನೋಡ್ತಾಯಿದ್ರೆ ಬಾಯಿ ನೀರು ಬರ್ತಿದೆ ಫ್ರೆಂಡ್ಸ್, ಸಖತ್ ಚೆನ್ನಾಗಿದೆ, ಸ್ಮೆಲ್ ಬರ್ತಾಯಿದೆ ಫ್ರೆಂಡ್ಸ್. ಆಹಾ, ಗಮ್ ಅಂತ ಇದೆ. ಇದೇ ರೀತಿ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ. ನೋಡಿ. Thank you friends, thank you very much.